ಮೆಟ್ರೋ ಉದ್ಘಾಟನೆಯ ಸಂದರ್ಭದಲ್ಲಿ ಮಾಜಿ ಪ್ರಧಾನಿಯವರನ್ನ ಸಿಎಂ ಸ್ಮರಿಸಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಮೆಟ್ರೋ ಚಾಲನೆ ನೀಡಲಾಗಿತ್ತು. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರದಿಂದಲೇ ಹೆಚ್ಚು ಹಣ ಖರ್ಚು ಅನ್ನುವಂತ ಮಾತನ್ನ ಸಿಎಂ ಮತ್ತೆ ಅದರ ಬಗ್ಗೆನೇ ಮಾತಾಡಿದ್ದಾರೆ. ಕೇಂದ್ರ ತಾಂತ್ರಿಕ ಹಾಗೂ ಹಣಕಾಸಿನ ನೆರವನ್ನ ನೀಡುತ್ತೆ, ಹೀಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ. ಮನಮೋಹನ್ ಸಿಂಗ್ ಅವರನ್ನ ನೆನೆಸ್ಕೊಂಡಿದ್ದಾರೆ ಸಿಎಂ. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರದಿಂದ ಹೆಚ್ಚು ಹಣ ಖರ್ಚು ಮಾಡಲಾಗುತ್ತೆ ಅನ್ನುವಂಥ ವಿಚಾರವನ್ನ ಮೋದಿ ಸಮ್ಮುಖದಲ್ಲೇ ಮಾತಾಡಿದ್ದಾರೆ ಸಿಎಂ. ಈ ಹಿಂದೆ ಕೂಡ ಇದ್ರ ಬಗ್ಗೆ ಬಹಳ ಚರ್ಚೆ ಆಗಿತ್ತು, ಅದೇ ವಿಚಾರದ ಬಗ್ಗೆ ವೇದಿಕೆಯಲ್ಲೇ ಮಾತಾಡಿದ್ದಾರೆ ಸಿಎಂ. ಸಿಎಂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಿಂದೆ ಈ Congress versus B J P credit war ಸಂದರ್ಭದಲ್ಲೂ ಕೂಡ ರಾಜ್ಯದ ಪಾಲು ಹೆಚ್ಚು ಅನ್ನುವಂತ ವಿಚಾರ ಇತ್ತು, ಅನ್ನುವಂತ ಮಾತುಗಳಿದ್ವು. ಅದೇ ವಿಚಾರವನ್ನ ವೇದಿಕೆಯ ಮೇಲೂ ಕೂಡ ಸಿಎಂ ಮಾತಾಡಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ ಇದು ಅನ್ನುವಂತ ವಿಚಾರ. ಮೋದಿ ಅಲ್ಲೇ ಕೂತಿದ್ರು ಕೂಡ ಅವ್ರ ಮುಂದುಗಡೆನೆ ಈ ರಾಜ್ಯ ಸರ್ಕಾರದ ಕೊಡುಗೆ ಅತ್ಯಂತ ಹೆಚ್ಚು ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜ್ಯ ಕೇಂದ್ರ ಬೇರೆ ಅಲ್ಲ, ರಾಜ್ಯ ಮತ್ತು ಕೇಂದ್ರ ಇಬ್ಬರದ್ದು ಕೂಡ ಜಂಟಿ ಕಾರ್ಯಕ್ರಮ ಇದು ಅನ್ನುವಂತಹ ನಿಟ್ಟಿನಲ್ಲಿ ಸಿಎಂ ಮಾತಾಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜ್ಯ ಕೇಂದ್ರ ಎರಡೂ ಕೂಡ ಬೇರೆ ಬೇರೆ ಅಲ್ಲ, ಜನಸೇವೆಗಾಗಿ ಎರಡೂ ಸರ್ಕಾರ ಇರೋದು. ಸಿದ್ದರಾಮಯ್ಯ ಅವರ ಅವ್ರಿಗೆ ಪ್ರಧಾನಿ ಮೋದಿ ಆನಂತರ ತಿರುಗೇಟನ್ನ ಕೂಡ ಕೊಟ್ಟರು. ಅಭಿವೃದ್ಧಿ ಆಗಬೇಕು ಅಂತಂದ್ರೆ ರಾಜ್ಯ ಬೇರೆ ಅಲ್ಲ, ಕೇಂದ್ರ ಬೇರೆ ಅಲ್ಲ. ಒಂದು ಕ್ಷೇತ್ರದ ಒಂದು ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅಥವಾ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಅಲ್ಲಿ ರಾಜ್ಯ ಕೇಂದ್ರ ಎರಡೂ ಕೂಡ ಬೇರೆ ಬೇರೆ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನ ಆ ನಂತರ ಮೋದಿ ಸಿಎಂ ಏನು ಮೊದಲು ಮಾತಾಡಿದ್ರಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಕೂಡ ಕೌಂಟರ್ ಮಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಜನಸೇವೆಗಾಗಿಯೇ ನಾವಿರೋದು, ಜನರ ಸೇವೆಗಾಗಿ ನಾವಿರುವಾಗ ರಾಜ್ಯ ಕೇಂದ್ರ ಅನ್ನುವಂಥದ್ದು ಬರಲ್ಲ, ಎರಡು ಸರ್ಕಾರಗಳು ಕೂಡ ಜೊತೆಗೆ ಶ್ರಮಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಬೆಂಗಳೂರು ಮೆಟ್ರೋ ಪ್ರಾರಂಭ ಆದದ್ದು ಎರಡು ಸಾವಿರದ ಐದು. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಬೆಂಗಳೂರು ಮೆಟ್ರೋವನ್ನು ಪ್ರಾರಂಭ ಮಾಡಿದರು. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಡನೆ ನಡೀತಾ ಇರ್ತಕ್ಕಂಥ ಯೋಜನೆ. ಈ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಪ್ಪಂದ ಏನಪ್ಪಾ ಅಂತಂದ್ರೆ, ಈ ಯೋಜನೆಗೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟು, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ಆದರೆ ನಿಮಗೆ ತಿಳಿಸಬೇಕು ಅಂತಂದ್ರೆ, ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ತಾಂತ್ರಿಕ ನೆರವು ಮತ್ತು ಹಣಕಾಸಿನ ನೆರವನ್ನ ಸಹಾಯ ಮಾಡ್ತದೆ. ಹಾಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ಮೆಟ್ರೋ ಪ್ರಾರಂಭ ಆದದ್ದು ಎರಡು ಸಾವಿರದ ಐದು.
ಮೆಟ್ರೋ ಉದ್ಘಾಟನೆಯ ಸಂದರ್ಭದಲ್ಲಿ ಮಾಜಿ ಪ್ರಧಾನಿಯವರನ್ನ ಸಿಎಂ ಸ್ಮರಿಸಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಮೆಟ್ರೋ ಚಾಲನೆ ನೀಡಲಾಗಿತ್ತು. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರದಿಂದಲೇ ಹೆಚ್ಚು ಹಣ ಖರ್ಚು ಅನ್ನುವಂತ ಮಾತನ್ನ ಸಿಎಂ ಮತ್ತೆ ಅದರ ಬಗ್ಗೆನೇ ಮಾತಾಡಿದ್ದಾರೆ. ಕೇಂದ್ರ ತಾಂತ್ರಿಕ ಹಾಗೂ ಹಣಕಾಸಿನ ನೆರವನ್ನ ನೀಡುತ್ತೆ, ಹೀಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ. ಮನಮೋಹನ್ ಸಿಂಗ್ ಅವರನ್ನ ನೆನೆಸ್ಕೊಂಡಿದ್ದಾರೆ ಸಿಎಂ. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರದಿಂದ ಹೆಚ್ಚು ಹಣ ಖರ್ಚು ಮಾಡಲಾಗುತ್ತೆ ಅನ್ನುವಂಥ ವಿಚಾರವನ್ನ ಮೋದಿ ಸಮ್ಮುಖದಲ್ಲೇ ಮಾತಾಡಿದ್ದಾರೆ ಸಿಎಂ. ಹಿಂದೆ ಕೂಡ ಇದ್ರ ಬಗ್ಗೆ ಬಹಳ ಚರ್ಚೆ ಆಗಿತ್ತು, ಅದೇ ವಿಚಾರದ ಬಗ್ಗೆ ವೇದಿಕೆಯಲ್ಲೇ ಮಾತಾಡಿದ್ದಾರೆ ಸಿಎಂ. ಸಿಎಂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಿಂದೆ ಈ Congress versus B J P credit war ಸಂದರ್ಭದಲ್ಲೂ ಕೂಡ ರಾಜ್ಯದ ಪಾಲು ಹೆಚ್ಚು ಅನ್ನುವಂತ ವಿಚಾರ ಇತ್ತು, ಅನ್ನುವಂತ ಮಾತುಗಳಿದ್ವು. ಅದೇ ವಿಚಾರವನ್ನ ವೇದಿಕೆಯ ಮೇಲೂ ಕೂಡ ಸಿಎಂ ಮಾತಾಡಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ ಇದು ಅನ್ನುವಂತ ವಿಚಾರ. ಮೋದಿ ಅಲ್ಲೇ ಕೂತಿದ್ರು ಕೂಡ ಅವ್ರ ಮುಂದುಗಡೆನೆ ಈ ರಾಜ್ಯ ಸರ್ಕಾರದ ಕೊಡುಗೆ ಅತ್ಯಂತ ಹೆಚ್ಚು ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜ್ಯ ಕೇಂದ್ರ ಬೇರೆ ಅಲ್ಲ, ರಾಜ್ಯ ಮತ್ತು ಕೇಂದ್ರ ಇಬ್ಬರದ್ದು ಕೂಡ ಜಂಟಿ ಕಾರ್ಯಕ್ರಮ ಇದು ಅನ್ನುವಂತಹ ನಿಟ್ಟಿನಲ್ಲಿ ಸಿಎಂ ಮಾತಾಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜ್ಯ ಕೇಂದ್ರ ಎರಡೂ ಕೂಡ ಬೇರೆ ಬೇರೆ ಅಲ್ಲ, ಜನಸೇವೆಗಾಗಿ ಎರಡೂ ಸರ್ಕಾರ ಇರೋದು. ಸಿದ್ದರಾಮಯ್ಯ ಅವರ ಅವ್ರಿಗೆ ಪ್ರಧಾನಿ ಮೋದಿ ಆನಂತರ ತಿರುಗೇಟನ್ನ ಕೂಡ ಕೊಟ್ಟರು. ಅಭಿವೃದ್ಧಿ ಆಗಬೇಕು ಅಂತಂದ್ರೆ ರಾಜ್ಯ ಬೇರೆ ಅಲ್ಲ, ಕೇಂದ್ರ ಬೇರೆ ಅಲ್ಲ. ಒಂದು ಕ್ಷೇತ್ರದ ಒಂದು ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅಥವಾ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಅಲ್ಲಿ ರಾಜ್ಯ ಕೇಂದ್ರ ಎರಡು ಕೂಡ ಬೇರೆ ಬೇರೆ ಆಗೋದಿಲ್ಲ ಅನ್ನುವಂತ ವಿಚಾರವನ್ನ ಆ ನಂತರ ಮೋದಿ ಸಿಎಂ ಏನು ಮೊದಲು ಮಾತಾಡಿದ್ರಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಕೂಡ ಕೌಂಟರ್ ಮಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಜನಸೇವೆಗಾಗಿಯೇ ನಾವಿರೋದು, ಜನರ ಸೇವೆಗಾಗಿ ನಾವಿರುವಾಗ ರಾಜ್ಯ ಕೇಂದ್ರ ಅನ್ನುವಂಥದ್ದು ಬರಲ್ಲ, ಎರಡು ಸರ್ಕಾರಗಳು ಕೂಡ ಜೊತೆಗೆ ಶ್ರಮಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಬೆಂಗಳೂರು ಮೆಟ್ರೋ ಪ್ರಾರಂಭ ಆದದ್ದು ಎರಡು ಸಾವಿರದ ಐದು. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಬೆಂಗಳೂರು ಮೆಟ್ರೋವನ್ನು ಪ್ರಾರಂಭ ಮಾಡಿದರು. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಡನೆ ನಡೀತಾ ಇರ್ತಕ್ಕಂಥ ಯೋಜನೆ. ಈ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಪ್ಪಂದ ಏನಪ್ಪಾ ಅಂತಂದ್ರೆ, ಈ ಯೋಜನೆಗೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟು, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ಆದ್ರೆ ನಿಮಗೆ ತಿಳಿಸಬೇಕು ಅಂತಂದ್ರೆ, ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ತಾಂತ್ರಿಕ ನೆರವು ಮತ್ತು ಹಣಕಾಸಿನ ನೆರವನ್ನ ಸಹಾಯ ಮಾಡ್ತದೆ. ಹಾಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ಮೆಟ್ರೋ ಪ್ರಾರಂಭ ಆದದ್ದು ಎರಡು ಸಾವಿರದ ಐದು.
ಮೆಟ್ರೋ ಉದ್ಘಾಟನೆಯ ಸಂದರ್ಭದಲ್ಲಿ ಮಾಜಿ ಪ್ರಧಾನಿಯವರನ್ನ ಸಿಎಂ ಸ್ಮರಿಸಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಮೆಟ್ರೋ ಚಾಲನೆ ನೀಡಲಾಗಿತ್ತು. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರದಿಂದಲೇ ಹೆಚ್ಚು ಹಣ ಖರ್ಚು ಅನ್ನುವಂತ ಮಾತನ್ನ ಸಿಎಂ ಮತ್ತೆ ಅದರ ಬಗ್ಗೆನೇ ಮಾತಾಡಿದ್ದಾರೆ. ಕೇಂದ್ರ ತಾಂತ್ರಿಕ ಹಾಗೂ ಹಣಕಾಸಿನ ನೆರವನ್ನ ನೀಡುತ್ತೆ, ಹೀಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ. ಮನಮೋಹನ್ ಸಿಂಗ್ ಅವರನ್ನ ನೆನೆಸ್ಕೊಂಡಿದ್ದಾರೆ ಸಿಎಂ. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರದಿಂದ ಹೆಚ್ಚು ಹಣ ಖರ್ಚು ಮಾಡಲಾಗುತ್ತೆ ಅನ್ನುವಂಥ ವಿಚಾರವನ್ನ ಮೋದಿ ಸಮ್ಮುಖದಲ್ಲೇ ಮಾತಾಡಿದ್ದಾರೆ ಸಿಎಂ. ಈ ಹಿಂದೆ ಕೂಡ ಇದ್ರ ಬಗ್ಗೆ ಬಹಳ ಚರ್ಚೆ ಆಗಿತ್ತು. ಅದೇ ವಿಚಾರದ ಬಗ್ಗೆ ವೇದಿಕೆಯಲ್ಲೇ ಮಾತಾಡಿದ್ದಾರೆ ಸಿಎಂ. ಸಿಎಂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಿಂದೆ ಈ Congress versus B J P credit war ಸಂದರ್ಭದಲ್ಲೂ ಕೂಡ ರಾಜ್ಯದ ಪಾಲು ಹೆಚ್ಚು ಅನ್ನುವಂತ ವಿಚಾರ ಇತ್ತು, ಅನ್ನುವಂತ ಮಾತುಗಳಿದ್ವು. ಅದೇ ವಿಚಾರವನ್ನ ವೇದಿಕೆಯ ಮೇಲೂ ಕೂಡ ಸಿಎಂ ಮಾತಾಡಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ ಇದು ಅನ್ನುವಂತ ವಿಚಾರ. ಮೋದಿ ಅಲ್ಲೇ ಕೂತಿದ್ರು ಕೂಡ ಅವ್ರ ಮುಂದುಗಡೆ ಈ ರಾಜ್ಯ ಸರ್ಕಾರದ ಕೊಡುಗೆ ಅತ್ಯಂತ ಹೆಚ್ಚು ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜ್ಯ ಕೇಂದ್ರ ಬೇರೆ ಅಲ್ಲ, ರಾಜ್ಯ ಮತ್ತು ಕೇಂದ್ರ ಇಬ್ಬರದ್ದು ಕೂಡ ಜಂಟಿ ಕಾರ್ಯಕ್ರಮ ಇದು ಅನ್ನುವಂತಹ ನಿಟ್ಟಿನಲ್ಲಿ ಸಿಎಂ ಮಾತಾಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜ್ಯ ಕೇಂದ್ರ ಎರಡೂ ಕೂಡ ಬೇರೆ ಬೇರೆ ಅಲ್ಲ, ಜನಸೇವೆಗಾಗಿ ಎರಡೂ ಸರ್ಕಾರ ಇರೋದು. ಸಿದ್ದರಾಮಯ್ಯ ಅವರ ಅವ್ರಿಗೆ ಪ್ರಧಾನಿ ಮೋದಿ ಆನಂತರ ತಿರುಗೇಟನ್ನ ಕೂಡ ಕೊಟ್ಟರು. ಅಭಿವೃದ್ಧಿ ಆಗಬೇಕು ಅಂತಂದ್ರೆ ರಾಜ್ಯ ಬೇರೆ ಅಲ್ಲ, ಕೇಂದ್ರ ಬೇರೆ ಅಲ್ಲ. ಒಂದು ಕ್ಷೇತ್ರದ, ಒಂದು ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅಥವಾ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಅಲ್ಲಿ ರಾಜ್ಯ ಕೇಂದ್ರ ಎರಡು ಕೂಡ ಬೇರೆ ಬೇರೆ ಆಗೋದಿಲ್ಲ ಅನ್ನುವಂತ ವಿಚಾರವನ್ನ ಆ ನಂತರ ಮೋದಿ ಸಿಎಂ ಏನ್ ಮೊದಲು ಮಾತಾಡಿದ್ರಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಕೂಡ ಕೌಂಟರ್ ಮಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಜನಸೇವೆಗಾಗಿಯೇ ನಾವಿರೋದು, ಜನರ ಸೇವೆಗಾಗಿ ನಾವಿರುವಾಗ ರಾಜ್ಯ ಕೇಂದ್ರ ಅನ್ನುವಂಥದ್ದು ಬರಲ್ಲ, ಎರಡು ಸರ್ಕಾರಗಳು ಕೂಡ ಜೊತೆಗೆ ಶ್ರಮಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಬೆಂಗಳೂರು ಮೆಟ್ರೋ ಪ್ರಾರಂಭ ಆದದ್ದು ಎರಡು ಸಾವಿರದ ಐದು. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಬೆಂಗಳೂರು ಮೆಟ್ರೋವನ್ನು ಪ್ರಾರಂಭ ಮಾಡಿದರು. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಡನೆ ನಡೀತಾ ಇರ್ತಕ್ಕಂಥ ಯೋಜನೆ. ಈ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಪ್ಪಂದ ಏನಪ್ಪಾ ಅಂತಂದ್ರೆ, ಈ ಯೋಜನೆಗೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟು, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ಆದರೆ ನಿಮಗೆ ತಿಳಿಸಬೇಕು ಅಂತಂದ್ರೆ, ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ತಾಂತ್ರಿಕ ನೆರವು ಮತ್ತು ಹಣಕಾಸಿನ ನೆರವನ್ನ ಸಹಾಯ ಮಾಡ್ತದೆ. ಹಾಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ಮೆಟ್ರೋ ಪ್ರಾರಂಭ ಆದದ್ದು ಎರಡು ಸಾವಿರದ ಐದು.